Hi friends, welcome back our channel. Margashira ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಹೊಸ್ತಿಲು ಹುಣ್ಣಿಮೆ ಎಂದು ಕರೆಯುತ್ತಾರೆ. ಹೊಸ್ತಿಲು ಹುಣ್ಣಿಮೆಯು ತುಂಬಾ ವಿಶೇಷವಾಗಿದ್ದು ಹಾಗೆಯೇ ತುಂಬಾ ಶ್ರೇಷ್ಠವಾದದ್ದು. ಹೊಸ್ತಿಲ ಹುಣ್ಣಿಮೆಯೆಂದು ಮನೆಯ ಬಾಗಿಲಿಗೆ ಅಂದರೆ ಹೊಸ್ತಿಲಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ದಿನನಿತ್ಯವೂ ಕೂಡ ಹೊಸ್ತಿಲಿಗೆ ಪೂಜೆಯನ್ನು ಮಾಡ್ತೀವಿ. ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು, ರಂಗೋಲಿ ಹಾಕಿ, ಹೂಗಳನ್ನು ಇಟ್ಟು, ದೀಪವನ್ನು ಹಚ್ಚಿ ಪ್ರತಿನಿತ್ಯವೂ ಕೂಡ ಪೂಜೆ ಮಾಡ್ತಾ ಇರ್ತೀವಿ. ಇಲ್ಲ ಅಂದರೆ ಮಂಗಳವಾರ ತಪ್ಪಿದರೆ ಶುಕ್ರವಾರ ವಿಶೇಷವಾದ ದಿನಗಳಲ್ಲೂ ಸಹ ಪೂಜೆಯನ್ನು ಮಾಡ್ತೀವಿ. ಆದರೆ ಮಾರ್ಗಶಿರ ಮಾಸದಲ್ಲಿ ಹೊಸ್ತಿಲು ಹುಣ್ಣಿಮೆ ಎಂದು ವಿಶೇಷವಾಗಿ ನೈವೇದ್ಯವನ್ನು ಇಟ್ಟು ಹೊಸ್ತಿಲಿಗೆ ಪೂಜೆಯನ್ನು ಮಾಡಬೇಕು. ಅಂದರೆ ದೇವರಿಗೆ ನಾವು ಹೇಗೆ ಪೂಜೆ ಮಾಡ್ತೀವಿ ನೋಡಿ, ನೈವೇದ್ಯವನ್ನು ಅರ್ಪಿಸಿ ಕಾಯಿ ಒಡೆದು, ಹಾಗೆ ಅದೇ ರೀತಿಯಾಗಿ ಈ ಹೊಸ್ತಿಲ ಹುಣ್ಣಿಮೆಯಂದು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನು ಈ ಬಾರಿ ಹೊಸ್ತಿಲು ಹುಣ್ಣಿಮೆ ಬಂದಿರುವಂತಹದ್ದು ಡಿಸೆಂಬರ್ 14 ಶನಿವಾರ ಸಂಜೆ 4:58ಕ್ಕೆ ಪ್ರಾರಂಭವಾದರೆ, ಡಿಸೆಂಬರ್ 15 ಭಾನುವಾರ ಮಧ್ಯಾಹ್ನ 2:31ಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯ ಗಣನೆಗೆ ತೆಗೆದುಕೊಂಡರೆ ನಾವು ಡಿಸೆಂಬರ್ 15ನೇ ತಾರೀಕು ಭಾನುವಾರದಂದು ಹೊಸ್ತಿಲು ಹುಣ್ಣಿಮೆಯನ್ನು ಮಾಡಬೇಕಾಗಿರುವಂಥದ್ದು. ಹುಣ್ಣಿಮೆಯ ದಿನದಂದು ವಿಶೇಷವಾಗಿ ತಾಯಿ ಲಕ್ಷ್ಮೀದೇವಿ ಮತ್ತು ಪೂಜೆಯನ್ನು ಮಾಡ್ತೀವಿ. ಹಾಗೆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಲಾಗುತ್ತದೆ. ಜೊತೆಗೆ ಚಂದ್ರದೇವರನ್ನು ಹುಣ್ಣಿಮೆಯ ದಿನದಂದು ಪೂಜಿಸಲಾಗುತ್ತದೆ. ಈ ಹೊಸ್ತಿಲ ಹುಣ್ಣಿಮೆಯ ದಿನದಂದು ಇವುಗಳ ಜೊತೆಗೆ ವಿಶೇಷವಾಗಿ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಇನ್ನು ಯಾವ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅನ್ನುವುದಾದರೆ, ಯಾವಾಗಲೂ ಹೊಸ್ತಿಲು ಪೂಜೆಯನ್ನು ಮುಸ್ಸಂಜೆ ಸಮಯದಲ್ಲಿ ಅಂದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ತಪ್ಪಿದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೇ ಅತ್ಯಂತ ಶ್ರೇಷ್ಠವಾದದ್ದು. ಇನ್ನು ನಮಗೆ ಡಿಸೆಂಬರ್ 15 ಹೊಸ್ತಿಲು ಹುಣ್ಣಿಮೆ ಬಂದಿರೋದ್ರಿಂದ ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗಿರೋವಂಥದ್ದು. ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.